ಹೆಣ್ಮಕ್ಳು ಜೀವನ ಅಷ್ಟು ಸುಲಭನ ಅಲ್ಲಪ್ಪ ದೇವ್ರೆ. ಎಂತೆಂಥ ನರಕದಲ್ಲಿ ನರಕ ಅನುಭವಿಸ್ಕೊಂಡು ಬದುಕ್ತಾ ಇರ್ತಾರೆ ಅಂದರೆ, ತೂ ನನ್ನಂಥವಳು ನನ್ನ ಈ ಪರಿಸ್ಥಿತಿಲಿ ಇದ್ಕೊಂಡು ಟಾರ್ಚರ್ ಕೊಡ್ತಾರೆ. ಏನು ಬಂದಿದ್ದೀವಿ, ಏನು ಕತೆನೋ ಒಂದು ಅರ್ಥ ಆಗ್ತಿಲ್ಲ. ಒಬ್ಬರು ಇದಕ್ಕೆ ಬೀಳಬಾರ್ದು, ಒಬ್ರು ಕಷ್ಟ ಆಗಬಾರ್ದು, ಒಬ್ರು ಭಾರ ಆಗಬಾರ್ದು ಅಂತ ಹೇಳಿ ಇಷ್ಟು ಇಂಡಿಪೆಂಡೆಂಟಾಗಿ ಲೈಫ್ ಮಾಡ್ಕೊಂಡು ಕಷ್ಟನೋ ಸುಖನೋ ಎಷ್ಟೋ ದಿನ ಊಟ ಇಲ್ದಂಗೆ ಹಸ್ಕೊಂಡು ಮಲಗಿದ್ದೀನಿ. ಮಾಡ್ಕೊಳಕ್ಕಾಗ್ದಿರ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಒಬ್ಬರು ಒಂದು ಗ್ಲಾಸ್ ನೀರು ಕೊಡೋಕ್ಕೂ ಇಲ್ಲ ಯಾರೂ. ಇಂಥ ಸಿಚುವೇಶನ್ ಬದುಕ್ತಾ ಇದ್ದೀನಿ. ಹಿಂಗಿದ್ರು ನನ್ನ ಮಗನ ತೋರಿಸ್ತೇನೆ, ನನ್ನ ಮಗನ ಕಾಂಟ್ಯಾಕ್ಟ್ ಇಲ್ಲದೆ ಫೋನ್ ನಂಬರೆಲ್ಲ ಬ್ಲ್ಯಾಕ್ ಮಾಡಿಸಿ ಎಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ಅಂದರೆ ಎಷ್ಟೋ ಜನ ಹೆಣ್ಮಕ್ಳು ಹೆಂಗೆ ಬದುಕ್ತಾ ಇರ್ಬೋದು. ಸೊ ನನ್ನ ಸಿಚುವೇಶನ್ ಹಿಂಗಿದೆ. ನಾನಿವತ್ತು ವ್ಲಾಗ್ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ, ಇಂಥ ನೋವನ್ನ ನೂರು ಅನುಭವಿಸಿ ಬಂದಿದ್ದೀನಿ. ಸೊ ಇನ್ನೂ ಹೆಣ್ಮಕ್ಳುಗಳು ತುಂಬ ಜನ ಅನುಭವಿಸ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಒಂದು ರೀಸನು ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ಯಾವತ್ತೂ ಯಾರ ಮುಂದೆ ಒಂದು ರೂಪಾಯಿ ಕೈ ಚಾಚಕ್ಕೆ ಮಾತ್ರ ಹೋಗಬೇಡಿ. ಏನು ಗೊತ್ತಾ, ಒಂದು ರೂಪಾಯಿ ಕೈ ಚಾಚ್ತಾ ಇದ್ದೀವಿ ಅಂದರೆ ಅದಕ್ಕೆ ನೂರೆಂಟು ಪ್ರಶ್ನೆ ಕೇಳ್ತಾರೆ. ಏನಕ್ಕೆ ಮಾಡ್ತೀಯಾ, ಯಾಕೆ ಮಾಡಬೇಕು, ನೀನು ಯಾಕೆ ಅದು ತಗೋಬೇಕು, ನೀನು ಯಾಕೆ ಇದು ತಗೋಬೇಕು ಅಂದರೆ ಹೆಣ್ಮಕ್ಳಿಗೆ ಆಸೆಗಳಿರಲ್ವಾ? ತಮ್ಮ ಜೀವನ ತಾವು ರೂಪಿಸ್ಕೋಬೇಕು, ಇಲ್ಲ ಒಂದು ಆಸೆ ಪಟ್ಟಿದ್ದನ್ನ ತಿನ್ನಬೇಕು, ಇಲ್ಲ ಒಂದು ಆಸೆ ಪಟ್ಟಿದ್ದನ್ನ ತಗೋಬೇಕು ಅಂದರೆ ಅವ್ರಿಗೆ ಫ್ರೀಡಮ್ ಇರಲ್ವಾ? ಅವರು ಮನುಷ್ಯರೇ ತಾನೇ. ಅದಕ್ಕೆ ಹೇಳೋದು, ಯಾರಾದರೂ ದುಡಿಯೋರ ಹತ್ರ ಬೇಡಕ್ಕೆ ಮುಂಚೆ ನಾವು ಯೋಚನೆ ಮಾಡಬೇಕು. ಒಂದು ಕಡೆ ನಮ್ಮದೇ ಇಂಡಿಪೆಂಡೆಂಟ್ ಆಗಿರೋದು ಒಂದು ಲೈಫ್ನ ರೂಪಿಸ್ಕೋಬೇಕು. ಯಾರ್ಯಾರಿಗೋ ಅವ್ರವ್ರ ಕೆಲಸ ಮಾಡ್ಕೊಡ್ತೀವಲ್ವಾ, ಅದಕ್ಕೆ ನಾವು ಸ್ಯಾಲ್ರಿ ಕೊಡೋಲ್ಲ ನಮಗೆ. ಅವ್ರ ಕೆಲಸ ಮಾಡ್ಕೊಡೋದಕ್ಕೆ ನಾವು ಒಂದು ಸ್ಯಾಲ್ರಿ ಥರ ತಗೋಬೇಕಾಗುತ್ತೆ ಒಂದೊಂದು ಸಾರಿ. ಹೆಣ್ಮಕ್ಳುಗಳು ಅಷ್ಟೇ ಯೋಚನೆ ಮಾಡಿ ಒಂದು ಜೀವನ ರೂಪಿಸ್ಕೊಳ್ಳೋ ಅಂಥದ್ದು ಒಂದು ಉದ್ಯೋಗ ಅಂತ ಮಾಡ್ಕೊಳ್ಳಿ. ಸಣ್ಣ ಪುಟ್ಟದ್ದು ಏನಾದರೂ ಒಂದು ಅಕ್ಕಪಕ್ಕದಲ್ಲಿ ಮನೆ ಕೆಲಸದ ಜೊತೆ ಮಾಡ್ಕೊತಾ ಇರಿ. ಅದರಿಂದ ಒಂದು ರೂಪಾಯಿ ಆದರೂ ದುಡ್ಡು ಬರಬೇಕು. ಆ ಒಂದು ರೂಪಾಯಿನ ಯಾರು ಹಂಗಿಲ್ದೆ ನಾವು ಖರ್ಚು ಮಾಡೋ ಅಷ್ಟು ಕೆಪಾಸಿಟಿ ನಾವು ಇಟ್ಕೋಬೇಕು. ಅದೊಂದನ್ನು ಮಾತ್ರ ಪಡ್ಕೊಳ್ಳಿ. ಸೊ ಇಷ್ಟು ದಿನ ನಾನು ಬೇಡೋದಕ್ಕೆ ಎಲ್ಲ ರೀಸನ್ ಕೇಳ್ತಾಯಿದ್ರು ನನ್ನ. ಇವತ್ತು ನಾನು ಸ್ವಂತವಾಗಿ ನೋಡಿ, ಅದು ಯಾವುದೋ ಟೆರಕುಟ ಯಾವ ಇದರಲ್ಲಿ ರೀಸನಲ್ಲಿ ಸಿಕ್ತೋ ಗೊತ್ತಿಲ್ಲ ನನಗೆ. ಅದನ್ನು ಕಲ್ತಿದ್ದಕ್ಕೆ ಇವತ್ತು ಏನು ಅಂದರೆ ಆನ್ಲೈನ್ ಕ್ಲಾಸಸ್ ಮಾಡ್ತಾಯಿದ್ದೀನಿ. ಅದರಿಂದ ಒಂದು ರೂಪಾಯಿ ಬರ್ತಿದೆ ಅಂದರೆ ಅಷ್ಟು ಕಷ್ಟಪಟ್ಟು ನಾನು ಕಲ್ತಿದ್ದೀನಿ, ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತು ನೋಡಿ ಯಾರ್ಯಾರು ನೋಡ್ಕೊತಾರಲ್ಲ, ನಾನು ಇಂಡಿಪೆಂಡೆಂಟಾಗಿ ಬದುಕ್ತಾಯಿದ್ದೀನಿ. ನನ್ನಂಥ ಕಾಲಿಲ್ದವ್ರು ಬದುಕ್ತಾಯಿದ್ದೀನಿ ಅಂದರೆ ಎಲ್ಲ ಕಾಲು ಕೈ ಚೆನ್ನಾಗಿರೋ ನಿಮ್ಗಳಿಗೆ ಏನೂ ಆಗಿಲ್ಲ. ನೀವು ಬದುಕೋ ಕೆಪಾಸಿಟಿ ಇದೆ. ಏನು ಅಂದರೆ ಮಾನ ಮರ್ಯಾದೆಗೆ ಅಂಜಿ, ಅಪ್ಪನ ಮನೆ ಮಾನ ಮರ್ಯಾದೆ ಹೋಗ್ತದೆ, ಗಂಡನ ಮನೆಯಿಂದ ಮಾನ ಮರ್ಯಾದೆ ಹೋಗ್ತದೆ ಅಂತ ಬದುಕ್ತಾ ಇದ್ದರೆ ಅವ್ರವ್ರ ಹತ್ರ ಭಿಕ್ಷೆ ಬೇಡ್ಕೊಂಡು ಜೀವನ ಪೂರ್ತಿ ನಮ್ಮದು ಜೀವನನೇ ಹೋಗ್ಬಿಡುತ್ತೆ ಅಲ್ಲಿ. ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಇಂಡಿಪೆಂಡೆಂಟ್ ಆಗಿರಿ. ಯಾರೋ ಗಾಡಿ ಓಡ್ಸೋದು ಕಲೀರಿ. ಗಾಡಿ ಯಾರೋ ಬರ್ತಾರೆ, ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಅವರಿಗೋಸ್ಕರ ಕಾಯಬೇಕು ನಾವು, ಅವ್ರಿಗೋಸ್ಕರ ಟೈಮ್ ಕೊಡಬೇಕು, ಅವರು ಅಂದಂಗೆ ಅನ್ಸ್ಕೋಬೇಕು, ಬೈಸ್ಕೋಬೇಕು, ಎಲ್ಲ ಮಾಡಿಸ್ಕೋಬೇಕು. ಅದೇ ಗಾಡಿ ಓಡ್ಸೋದು ಕಲ್ತಿದ್ರೆ ನೀವು ನಿಮ್ಮ ನೀವೇ ಗಾಡಿ ಓಡಿಸ್ಕೊಂಡು ಹೋಗ್ಬೋದು, ಆ ಕೆಲಸನ ಮಾಡ್ಕೊಂಡು ಬರ್ಬೋದು. ಅಷ್ಟು ಇಂಡಿಪೆಂಡೆಂಟ್ ಆಗಿರಿ ಹೆಣ್ಮಕ್ಳು. ಯಾವತ್ತೂ ಯಾರ ಮುಂದೆನೂ ಬಗ್ಬೇಡಿ. ಒಬ್ರು ಗಂಡು ಮಕ್ಕಳು ಮಾಡೋ ಕೆಲಸನ ನೀವು ಮಾಡೋಂಗಾಗಿ.
ನಾನು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಇಂಥದ್ದು ನೂರು ಅನುಭವಿಸಿ ಬಂದಿದ್ದೀನಿ. ನೂರು ಕಷ್ಟಗಳನ್ನ ದಾಟಿ ಮೀರಿ ಇವತ್ತು ಕಾಲಿಲ್ಲ, ಅರ್ಧ ಬಾಡಿ ಇಲ್ಲ, ನನಗೆ ಏನೇನು ಸೆನ್ಸೇಷನ್ ಗೊತ್ತಾಗ್ತಿಲ್ಲ ಅಂದ್ರೂ ನಾನು ಬದುಕ್ತಾ ಇದ್ದೀನಿ ಅಂದರೆ ನನ್ನ ಧೈರ್ಯ. ನಾನು ಅವತ್ತಿಂದ ಧೈರ್ಯವಾಗಿ ಇರೋದ್ರಿಂದ ನಾನು ಇದನ್ನು ನಿಭಾಯಿಸಬಲ್ಲೆ, ನಿಭಾಯಿಸ್ತೀನಿ ಅಂತ ಹೇಳ್ಬೋದು ನಾನು. ಯಾಕಂದರೆ ಹೆಣ್ಮಕ್ಳು ಯಾರ ಹತ್ರ ಏನಕ್ಕೂ ಬೇಡಬೇಡಿ. ಒಂದೊಂದು ರೂಪಾಯಿ ಕೇಳಿದ್ರು ಅವ್ರು ಒಂದೊಂದು ರೀಸನ್ ಕೇಳ್ತಾರೆ. ಏನಕ್ಕೆ ಬೇಕು, ಏನು ಮಾಡ್ತೆ, ಏನಕ್ಕೆ ತಗೋಬೇಕು, ನೀನು ಅದನ್ನು ತಗೊಳ್ದೇ ಇದ್ರೆ ಬದುಕೋಕ್ಕೆ ಆಗಲ್ವಾ ಅಂಥದ್ದು ರೀಸನ್ ಎಲ್ಲ ಬರುತ್ತೆ. ಇರೋದೊಂದು ಜೀವನ, ಲೈಫಲ್ಲಿ ಫ್ರೀಡಮ್ ಆಗಿರಿ. ಒಬ್ಬರು ಕೈ ಕೆಳಗಡೆ ನಿಜವಾಗ್ಲೂ ಅದಕ್ಕೆ ಹೇಳೋದು, ನಮ್ಮದೇ ಸ್ವಂತ ಉದ್ಯೋಗಗಳು ಮಾಡ್ಬೇಕು ನಾವು. ಯಾರ ಮುಂದೆನೋ ಆಫೀಸಲ್ಲೋ ಎಲ್ಲೋ ಹೋಗಿ ನಾವು ಕೆಲಸ ಮಾಡೋದ್ರಿಂದ ಏನು ಗೊತ್ತಾ, ಒಂದೊಂದು ಸಾರಿ ಅವರೇ ಬೈತಾರೆ ನಮಗೆ, ಅವಾಗ ಬೈಸ್ಕೋಬೇಕಾಗುತ್ತೆ, ಅವ್ರ ಮುಂದೆ ಕೈ ಒಡ್ಬೇಕಾಗುತ್ತೆ. ಎಲ್ಲ ಒಂಥರ ನಾವು ಕೆಲಸ ಮಾಡ್ತೀವಿ, ಬಟ್ ಅದಕ್ಕೆ ಅವರು ಬೆಲೆ ಕೊಡಲ್ಲ, ರೆಸ್ಪಾನ್ಸ್ ಮಾಡಲ್ಲ. ಬಟ್ ಬೇರೆಯವ್ರ ಕೈ ಕೆಳಗಡೆ ಮಾಡೋದಿದೆಯಲ್ಲ ಆ ಕೆಲಸ ತುಂಬಾ ಕಷ್ಟ. ಒಂದಿನ ರಜಾ ಹಾಕಂಗಿಲ್ಲ, ನೀನು ಯಾಕೆ ರಜಾ ಹಾಕೋದು, ನಿಮಗೆಲ್ಲ ರಜಾ ಹಾಕಂಗಿಲ್ಲ, ನಿಮ್ಗೆ ರಜಾ ಕೊಡೋಂಗಿಲ್ಲ ಅಂತ ತುಂಬ ದೊಡ್ಡ ಇಶ್ಯೂ ಮಾಡ್ತಾರೆ ಅದನ್ನೆಲ್ಲ. ಅದೇ ನಮ್ಮದೇ ಸ್ವಂತ ಉದ್ಯೋಗ ಆದರೆ ನೀನು ಯಾವತ್ತಾದ್ರೂ ರಜಾ ಹಾಕೋಬೋದು. ನಿಂಗೆ ಹೆಲ್ತ್ ಇಶ್ಯೂ ಇದ್ದಾಗ ಒಂದು ವಾರ ಮಲ್ಕೊಂಡ್ರು ನೀನು ಯಾರೂ ಕೇಳಲ್ಲ. ನಮ್ಮದೇ ಸ್ವಂತ ಉದ್ಯೋಗ ಇರಬೇಕು ಅನ್ನೋದು. ಅದಕ್ಕೆ ಸ್ವಂತ ಉದ್ಯೋಗ ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ ಹಾಕಿ ಏನೇನೋ ಮಾಡಿ ಅಂತ ನಾನು ಹೇಳಲ್ಲ. ಚಿಕ್ಕ ಪುಟ್ಟ ಸಂಪಾದನೆ ಮಾಡೋಷ್ಟು ಕೆಪಾಸಿಟಿ ಹೆಣ್ಮಕ್ಳು ಬೆಳೆಸ್ಕೋಬೇಕು. ಒಂದು ಹಪ್ಳ ಉಪ್ಪಿನಕಾಯಿ ಮಾಡಿ, ನಮ್ಮ ಸ್ವಂತ ಇದ್ರೊಳಗೆ ಮಾಡಿ. ಇಲ್ಲ ಬೇಡ, ಸಾಂಬಾರು ಪುಡಿ ಮಾಡೋದು ಗೊತ್ತಾ ನಿಮಗೆ? ಸಾಂಬಾರು ಪುಡಿಗಳು ಮಾಡಿ ಮಾರಿ, ಗೊತ್ತಿರೋ ಅಂಗಡಿಗಳಿಗೆ ಮಾರಿ, ಏನೋ ಒಂದು ಮಾಡ್ಬೋದು. ಬಟ್ ಏನು ಅಂದರೆ ತಲೇಲಿ ಒಂದು ಮೈಂಡು ಓಡ್ತಾ ಇರುತ್ತೆ ನಮಗೆ, ಏನು ಮಾಡ್ಬೋದು ನೆಕ್ಸ್ಟು ಅಂತ. ನನಗೂ ತುಂಬ ಮೈಂಡ್ ಓಡ್ತಾಯಿತ್ತು ನಿಜವಾಗ್ಲೂ. ಒಂದು ಪರಿಸ್ಥಿತಿಲಿ ನಂಬಲ್ಲ. ಈಗ ಒಂದು ಮೂರು ವರ್ಷದ ಹಿಂದೆ ನನಗೆ ಮೆಡಿಕಲ್ ಮೆಡಿಕಲ್ದು ಏನಾದರೂ ತೊಗೋಬೇಕು ಅಂದರೆ ನಂಗೆ ದುಡ್ಡು ಕೊಡೋರು ಯಾರೂ ಇರ್ತಿರ್ಲಿಲ್ಲ. ಒಂದು ಸಾರಿ ನನ್ನ ಮೈಂಡಲ್ಲಿ ಬಂತು ಏನಂತ ಅಂದರೆ, ನೋಡಿದ್ರೆ ಅಪಾರ್ಟ್ಮೆಂಟಲ್ಲಿ ಇದ್ದೀವಿ, ಭಿಕ್ಷೆ ಬೇಡಬೇಕು ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಈ ಥರ ವೀಲ್ಚೇರು ಇಲ್ಲ ಅವಾಗ, ಹೊರ್ಗಡೆನೇ ಕಾಲಿಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಅಪ್ಪು ಡೌನು ಹಂಪ್ಸ್ಗಳೆಲ್ಲ ಇದ್ದಾವೆ, ನನಗೆ ತಳ್ಳೋಕ್ಕೆ ಗೊತ್ತಿಲ್ಲ, ತಳ್ಳಕ್ಕೆ ಬರಲ್ಲ, ನಾನು ಹೆಂಗೆ ಹೋಗೋದು? ಅಪಾರ್ಟ್ಮೆಂಟಿಂದ ಹೊರಗಡೆ ಹೋಗ್ಬೇಕು ಅಂದರೆ ಒಂದು ಅಷ್ಟು ದೂರ ಸ್ಪೇಸ್ ಇರುತ್ತಲ್ವ ಅದು ರೋಡು, ಆ ರೋಡೊಳಗಡೆ ಹೆಂಗೆ ಹೋಗ್ಬೇಕು ನಾನು, ಏನು ಮಾಡಬೇಕು? ಒಂದು ಮೈಂಡಿಗೆ ಬಂದಿದ್ದು, ದೇವರಾಣೆ ಹೇಳ್ತೀನಿ ಇವತ್ತು, ರಾಘವೇಂದ್ರ ಸ್ವಾಮಿ ಮೇಲಾಣೆ ಇಟ್ಟು ಹೇಳ್ತೀನಿ, ಒಂದು ಸಾರಿ ಅಲ್ಲ ಮೂರು ನಾಲ್ಕು ಸಾರಿ ಮೈಂಡಿಗೆ ಬಂದುಬಿಟ್ಟಿತ್ತು, ಎಲ್ಲರೂ ಹೋಗಿ ಭಿಕ್ಷೆ ಬೇಡ್ಬಿಡೋಣ ರೋಡಲ್ಲಿ, ಯಾರೋ ಒಬ್ರು ಅಯ್ಯೋ ಅಂತಾರೆ, ನಮ್ಮವ್ರು ಕೊಟ್ಟರೆ ನೂರೆಂಟು ಮಾತಾಡ್ತಾರೆ, ಅದೇ ಬೇರೆಯವ್ರು ಕೊಟ್ಟರೆ ಮಾತಾಡಲ್ಲ. ಈಗ ಎಷ್ಟೋ ಜನ ನಂಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರು ಯಾರು ನನ್ಗೆ ಬಂದು ನಿಂಗೆ ಅದು ಮಾಡಿದೆ ಇದು ಮಾಡಿದೆ ಅಂತ ಏನೂ ಮಾತಾಡಿಲ್ಲ. ಕಷ್ಟ ಅಂದಾಗ ದೇವರು ನೋಡಿ, ದೇವ್ರು ನೆನ್ಸ್ಕೊತೀನಿ ನಾನು, ನನಗೆ ದುಡ್ಡೇ ಇಲ್ಲಪ್ಪ, ನನ್ನ ಕಷ್ಟ ತುಂಬ ಇದೆ ಅಂತ. ಅವಾಗ ದೇವರು ಯಾವುದೋ ಒಂದು ರೂಪದಲ್ಲಿ, ಮನುಷ್ಯನ ರೂಪದಲ್ಲಿ ಬಂದೇ ಬರ್ತಾರೆ. ಸೊ ಅದಕ್ಕೆ ಹೆಣ್ಮಕ್ಳುಗಳು ಕೈ ಕಾಲು ಚೆನ್ನಾಗಿರೋರ್ಗೆ ಹೇಳ್ತಿದ್ದೀನಿ, ಇಂಡಿಪೆಂಡೆಂಟಾಗಿ ಒಂದು ಕೆಲಸ ಅಂತ ರೂಪಿಸ್ಕೊಳ್ಳಿ, ಒಂದು ಸಣ್ಣ ಬಿಸ್ನೆಸ್ಸಾಗಿ ಮಾಡಿ, ಮನೆ ಕೆಲಸಗಳು ಮಾಡ್ಕೊಳ್ಳಿ, ಜೊತೇಲಿ ಒಂದು ಸೈಡ್ ಬಿಸ್ನೆಸ್ ಅಂತ ಇಟ್ಕೊಂಡಿರಿ. ಅದ್ರಲ್ಲಿ ಹತ್ತು ರೂಪಾಯಿ ಬರಲಿ ಬಿಡಿ, ಆ ಹತ್ತು ರೂಪಾಯಿ ಇಂಡಿಪೆಂಡೆಂಟಾಗಿ ಖರ್ಚು ಮಾಡೋವಾಗ ಎಷ್ಟು ಖುಷಿ ಇರುತ್ತೆ ಗೊತ್ತಾ? ಆ ಹತ್ತು ರೂಪಾಯಿನ ನಾವು ಖರ್ಚು ಮಾಡೋದು ಅಂದರೆ ನಮಗೆ ಮಾಡ್ಕೊಳ್ದೇ ಇದ್ರೂ ಪರವಾಗಿಲ್ಲ, ಒಂದು ನಾಯಿಗೆ ಬಿಸ್ಕೆಟ್ ಹಾಕಿ ಆ ಮೂಕ ಪ್ರಾಣಿಗೆ ಮಾಡಿದಾಗ ಏನಾಗುತ್ತೆ, ಅದು ಡಬ್ಬಲ್ ನಮ್ಗೆ ಎಲ್ಲೋ ಒಂದು ಕಡೆಯಿಂದ ಬರುತ್ತೆ. ಇದು ನನ್ನ ಅನುಭವ.
ನನ್ನ ಅನುಭವ ನಾನು ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಆಗಿದೆ ಆ ಅನುಭವಗಳು. ಇವತ್ತು ಒಂದೊಂದು ಸಾರಿ ನಾನು ಬಿಸ್ಕೆಟು ಮೊದಲೆಲ್ಲ ನಾನು ಯಾವ ನಾಯಿಗೂ ಬಿಸ್ಕೆಟ್ ಹಾಕೋಕೆ ಆಗ್ತಿರ್ಲಿಲ್ಲ ನನಗೆ, ಯಾವ ನಾಯಿಗೂ ಸಿಗ್ತಾನೂ ಇರಲಿಲ್ಲ ಬಿಡಿ, ನನಗೆ ಆಗ್ತಾನೂ ಇರಲಿಲ್ಲ. ಬಟ್ ಇವತ್ತು ನಮ್ಮ ಮನೆ ಹತ್ರ ಇರೋ ನಾಯಿಗಳಿಗೆ ನಾನು ಪ್ರತಿದಿನ ಹತ್ತು ರೂಪಾಯಿ ಇಟ್ಟಿರ್ತಿದ್ದೆ, ಇವಾಗಲೂ ಇಟ್ಟಿರ್ತೀನಿ. ಬಟ್ ಇವಾಗ ಒಂದೊಂದು ಸಾರಿ ಏನು ಮಾಡ್ತೀನಿ ಗೊತ್ತಾ, ಅದ್ರ ಡಬ್ಬಲ್ ನಾನು ಅದಕ್ಕೆ ಬಿಸ್ಕೆಟ್ ಹಾಕ್ತೀನಿ, ಟ್ವೆಂಟಿ ರುಪೀಸ್ಗೆ ಬಿಸ್ಕೆಟ್ ಹಾಕ್ತೀನಿ. ಯಾಕೆ ಹಾಕ್ತೀನಿ ಗೊತ್ತಾ, ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದ್ರ ಅದರಿಂದ ನೂರು ಥರದ್ದು ಒಳ್ಳೆಯದು ನಮ್ಗೆ ಆಗುತ್ತೆ. ಸೊ ಆ ಎಕ್ಸ್ಪೀರಿಯೆನ್ಸ್ ಮಾಡಿರೋರಿಗೆ ನಿಜವಾಗ್ಲೂ ಗೊತ್ತಾಗುತ್ತೆ, ಈ ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ ಖಂಡಿತ ಗೊತ್ತಾಗುತ್ತೆ. ಸೊ ನನಗೆ ಮಾತ್ರ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದರಿಂದ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಹೆಣ್ಮಕ್ಳುಗಳು ಇಂಡಿಪೆಂಡೆಂಟ್ ಆಗಿರ್ರಿ, ಯಾರ ಇದಕ್ಕೂ ತಲೆ ಬಾಗಬೇಡಿ. ಮಾಡಿ ಮಾನ ಮರ್ಯಾದೆ ಹೋಗೋ ಕೆಲಸ ಏನು ಮಾಡ್ತಾ ಇಲ್ವಲ್ಲ. ಮಾನ ಮರ್ಯಾದೆ ಹೋಗುತ್ತೆ ಅಂದರೆ ಯಾವ ಹೆಣ್ಮಕ್ಳುಗಳು ಎದುರೇ ಹೆದರುತ್ತಾರೆ. ಸೊ ಅಂಥ ಕೆಲಸ ಏನೂ ಮಾಡ್ತಾಯಿಲ್ಲ, ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ. ಒಂದು ಸೈಡಲ್ಲಿ ಬಿಸ್ನೆಸ್ ಥರ ಮಾಡ್ಕೊಳ್ಳಿ, ಅದನ್ನೇನಾದರೂ ಒಂದು ಮಾಡ್ಕೊಂಡೋಗಿ, ಲೈಫ್ ಚೆನ್ನಾಗಿರುತ್ತೆ. ಸೊ ಅದನ್ನು ಒಂದು ದೊಡ್ಡ ಬಿಸ್ನೆಸ್ಸಾಗಿ ತೊಗೊಂಡೋಗ್ತೀವಲ್ಲ ಒಂದು ಸಾರಿ, ಆವಾಗ ಮನೇಲಿರೋ ಜನ ಎಲ್ಲ ಖುಷಿ ಪಡ್ತಾರೆ. ಅವತ್ತು ಇವಳಿಗೆ ಬೈದಿದ್ದೆ, ಬರೀ ಹತ್ತು ರೂಪಾಯಿ ಐದು ರೂಪಾಯಿಗೆಲ್ಲ ಹಿಂಗೆ ಮಾಡ್ತೀಯ ಹಂಗೆ ಮಾಡ್ತೀಯ ಅಂತ. ಬಟ್ ಇವತ್ತು ಒಂದು ಮಟ್ಟಕ್ಕೆ ಬೆಳೆದಿದ್ದಾಳೆ ಇವಳು ಅಂತ ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಇಲ್ವಾ ಬಿಟ್ಟೋಗ ಒಂದೊಂದು ಸಾರಿ ನೋಡಿ ಹಂಗೂ ಆಗಲ್ಲ, ಉಲ್ಟಾ ಹೊಡೆದ್ಬಿಡುತ್ತೆ ಆ ಪೊಸಿಷನು. ಆವಾಗ ನಮ್ಮ ಫ್ಯಾಮಿಲಿಗೋಸ್ಕರ ಬದುಕ್ತಾ ಇರ್ತೀವಿ. ಒಂದೊಂದು ಸಾರಿ ಅವ್ರೇನಾದರೂ ಸಡನ್ನಾಗಿ ನಮ್ಮನ್ನು ನೋಡಿ ಅವ್ರಿಗೋಸ್ಕರ ಬದುಕ್ತಿರ್ಬೇಕಾದ್ರೆ ನಮ್ಮನ್ನು ಬಿಟ್ಟೋಗ್ಬಿಡ್ತಾರೆ ಅಂದ್ಕೊಳ್ಳಿ. ಬಿಟ್ಟೋದ್ಮೇಲೆ ನೀವು ಆ ಬಿಸ್ನೆಸ್ ಅದು ದೊಡ್ಡದಾಗಿ ಬೆಳೆಸ್ಬೋದು. ಎಲ್ಲರಿಗೂ ಬಿಟ್ಟೋಗ್ತಾರೆ ಅಂತ ಹೇಳ್ತಿಲ್ಲ, ಕೆಲವೊಬ್ರನ್ನ ಬಿಟ್ಟೋಗೋ ಪರಿಸ್ಥಿತಿ, ನನ್ನೇ ಬಿಟ್ಟೋಗಿದ್ದಾರೆ ನೋಡಿ ಇವಾಗ. ಇವಾಗ ನಾನಿರೋ ಪರಿಸ್ಥಿತಿಗೆ ನನ್ನೇ ಬಿಟ್ಟೋಗ್ಬಿಟ್ರು. ಸೊ ನಾನು ಅವತ್ತು ಅವ್ರ ಫ್ಯಾಮಿಲಿಗೋಸ್ಕರ ಬದುಕ್ತಾ ಇದ್ದೆ, ನನ್ನ ಫ್ಯಾಮಿಲಿ ಅಂದ್ಕೊಂಡು ಬದುಕ್ತಾ ಇದ್ದೆ. ಇವತ್ತು ಯಾರಿದ್ದಾರೆ? ಯಾರೂ ಇಲ್ಲ. ಇವತ್ತು ನೋಡಿ, ಅವತ್ತು ಏನೋ ಸುಮ್ಮನೆ ಕಲ್ತಿದ್ದು, ನನ್ನ ಮೈಂಡನ್ನ ಡೈವರ್ಟ್ ಮಾಡೋಕ್ಕೆ ಅಂತ ನನ್ನ ಮಣ್ಣಿನ ಕೆಲಸ ಕಲ್ತಿದ್ದು, ಇವತ್ತು ನನ್ನ ಲೈಫ್ ಸ್ಟೈಲ್ನ ತೊಗೊಂಡೋಗ್ತಾಯಿದೆ, ನನ್ನ ಜೀವನನ ತೊಗೊಂಡೋಗ್ತಿದೆ. ಒಂದೊಂದು ಹತ್ತು ರೂಪಾಯಿ ಬಂದ್ರೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನಾನು ದುಡ್ದಿದ್ದು ಅನ್ನೋದು ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ಇವತ್ತೊಬ್ರು ಕ್ಲಾಸ್ ಮಾಡ್ತಾಯಿದ್ದೀನಿ ಅಂದರೆ ಅದರಿಂದ ಏನೋ ಒಂದು ಬರ್ತಿದೆ ಅಂದರೆ ಅದಕ್ಕೆ ಕಾರಣ ಬಂದು ಅವತ್ತೇನೋ ಟೈಮ್ ಇಲ್ದ ಟೈಮಲ್ಲಿ ಕಲ್ತಿದ್ದು, ಬಟ್ ಇವತ್ತು ನನ್ನ ಕೈ ಹಿಡ್ದಿದೆ. ಸೊ ಈ ಉದಾಹರಣೆಗಳೊಂದಿಗೆ ಹೇಳ್ತಾ ಇರೋದೇ ಹೆಣ್ಮಕ್ಳುಗಳು ಇಂಡಿಪೆಂಡೆಂಟ್ ಆಗಲಿ ಅಂತ. ನನ್ನ ಲೈಫ್ ಸ್ಟೈಲ್ ನೋಡಿರೋರ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ನೀವು ಚೇಂಜ್ ಆಗಿ, ಮತ್ತು ಮನೇಲಿರೋ ಜನಗಳಿಗೂ ಒಂದು ಸ್ವಲ್ಪ ಇದನ್ನೆಲ್ಲ ಸ್ವಲ್ಪ ಹೇಳಿ, ಈ ಥರ ಇದೆ ಲೈಫ್ ಅನ್ನೋದು.